ಕಮಾನು ಡಾರ್ಲಿಂಗ್.
ಆಡಿಯನ್ಸ್ ಆಗಿದ್ದವರು ಇವತ್ತು ಆಡಿಯನ್ಸ್ ಮನಸ್ಸನ್ನೇ ರೀಚ್ ಆಗಿದ್ದೀರ ಅನ್ನೋದು ತುಂಬಾ ಖುಷಿ ಆಗ್ತದೆ.
ಬಾಳು, ನಮ್ ಗಗನಕ್ಕೋಸ್ಕರ ಒಂದ್ ಎರಡು ಲೈನ್ ಹಾಡೋದಲ್ವಾ?
ಮಹಾನಟಿಯ ಮಹಾರಾಣಿ, ಹರಿಯದ ಹುಡುಗರ ಜೀವಾನಿ, ಎಲ್ಲ ಕಡೆ ಬರೀ ನಿಂದ ಹವಾ ನಡೆದತಿ. ಕಮಾನು ಡಾರ್ಲಿಂಗ್.
ಆಡಿಯನ್ಸ್ ಆಗಿದ್ದವರು ಇವತ್ತು ಆಡಿಯನ್ಸ್ ಮನಸ್ಸನ್ನೇ ರೀಚ್ ಆಗಿದ್ದೀರ ಅನ್ನೋದು ತುಂಬಾ ಖುಷಿ ಆಗ್ತದೆ.
ಬಾಳು, ನಮ್ ಗಗನಕ್ಕೋಸ್ಕರ ಒಂದ್ ಎರಡು ಲೈನ್ ಹಾಡೋದಲ್ವಾ?
ಮಹಾನಟಿಯ ಮಹಾರಾಣಿ, ಹರಿಯದ ಹುಡುಗರ ಜೀವಾನಿ, ಎಲ್ಲ ಕಡೆ ಬರೀ ನಿಂದ ಹವಾ ನಡೆದತಿ. ಕಮಾನು ಡಾರ್ಲಿಂಗ್.
ಆಡಿಯನ್ಸ್ ಆಗಿದ್ದವರು ಇವತ್ತು ಆಡಿಯನ್ಸ್ ಮನಸ್ಸನ್ನೇ ರೀಚ್ ಆಗಿದ್ದೀರ ಅನ್ನೋದು ತುಂಬಾ ಖುಷಿ ಆಗ್ತದೆ.
ಬಾಳು, ನಮ್ ಗಗನಕ್ಕೋಸ್ಕರ ಒಂದ್ ಎರಡು ಲೈನ್ ಹಾಡೋದಲ್ವಾ?
ಮಹಾನಟಿಯ ಮಹಾರಾಣಿ, ಹರಿಯದ ಹುಡುಗರ ಜೀವಾನಿ, ಎಲ್ಲ ಕಡೆ ಬರೀ ನಿಂದ ಹವಾ ನಡೆದತಿ.
ಈ ಶ್ವಾನ ಪ್ರೀತಿ ಎಷ್ಟು ಅನನ್ಯ, ಅಮೂಲ್ಯ ಅಲ್ವಾ? ಈ ಸುಂದರ ಕ್ಷಣಗಳನ್ನ ನೀವು ಅನುಭವಿಸಬೇಕು. ಭೂಮಿಯಲ್ಲಿ ನಿಯತ್ತಿಗೆ ಹೆಸರಾಗಿರುವ ಶ್ವಾನಗಳ ಜೊತೆ ನಿಮ್ಮ ಜೀವನವನ್ನ ಕಳಿಬೇಕು ಅನ್ನೋ ಹಂಬಲ ನಿಮಗಿದೆಯಾ? ಹಾಗಾದ್ರೆ ಮತ್ಯಾಕ್ ತಡ? Rottweiler, Shih Tzu, Dachshund, Pomeranian, Beagle, American bull, pug, German shepherd ಸೇರಿದಂತೆ ಎಲ್ಲ ಬಗೆಯ ಬ್ರೀಡ್ಗಳಿಗಾಗಿ ಸಂಪರ್ಕಿಸಿ. ಎಂಎಸ್ ಕೆನ್ನೆಲ್, ಮೂರ್ತಿಗೌಡ, ಬಾಪುನಗರ್, ಮೂಡಿಗೆರೆ, ಚಿಕ್ಕಮಗಳೂರು. ಸಂಪರ್ಕಿಸಬೇಕಾದ ಸಂಖ್ಯೆ 7892444051, 9481071912.
ಇದು public impact, ಜನಶಕ್ತಿಯೇ ನಿರ್ಣಾಯಕ.